ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel.
ಬೇಡ ಬಾ, ಬೇಗ ಬಾ, ಅದು ಹಾಕೊಂಡ್ಬಿಡ್ತದೆ.
ಹಾಕೊಂಡ್ರೆ ಹಿಂಗೆ ಇಟ್ಕೋ.
ಸೊ ಇವತ್ತು ನಾವಿದ್ದೀವಿ, ಇಲ್ಲೇ ನೋಡ್ತಿರ್ಬೋದು. ಸೊ ಬಟ್ಟೆ ಶಾಪಲ್ಲಿ ಇವತ್ತು ನಮ್ಮ ಯಾರು ನಮ್ಮ ಮಾವನ ಮಗಳಿಗೆ ಒಂದು ಬಟ್ಟೆ ತೊಗೊಂಡ್ವಿ. ಸೊ ಇವತ್ತು ಅವಳದು ಬರ್ಡೇ ಇದೆ. ಸೊ ಅದಕ್ಕೆ ನಾವು ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂತಂದರೆ ನಾವು ಮಂಚನಹಳ್ಳಿಗೆ ಹೋಗ್ತಾ ಇದ್ದೀವಿ. So time already seven o'clock ಆಯಿತು. ಸೊ ಲೇಟ್ ಆಗಿದೆ ಆಲ್ರೆಡಿ, ಹೊರಡ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ. ಹಾಯ್ ಹಾಯ್. ಹೋಗ್ತಾ ಕೇಕ್ ತೊಗೊಂಡೋಗೋಣ ಅಂತ ಬಂದಿದ್ದೀವಿ. ಸೊ ಇವಾಗ ಕೇಕ್ ತೊಗೊಂಡ್ಬಿಡೋಣ ಅಂತಂದು ಸೊ ತಗೊಂಡಿದ್ದೀವಿ. ನಾನು ಹೊರಡ್ಬೇಕು.
ಈಗ ಮಂಚನಹಳ್ಳಿಗೆ ರೀಚ್ ಆಗಿದ್ದೀವಿ ನೋಡಿ. ಅವ್ರ ಮನೆ ಹತ್ರ ಬಂದು ನಿಂತಿದ್ದೀವಿ. ನಮ್ಮ ಮಾವ ಕೂಡ ನಿಂತಿದ್ದಾರೆ. ಈಗ ತೋರಿಸ್ತಾ ಇರೋ ಕೋಳಿ ಅಂಗಡಿ ಕೂಡ ಇವ್ರದ್ದೇನೆ. He is the owner of his chicken shop and ತುಂಬ ಹೈಜಿನಿಕ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಸೊ ತುಂಬ ಜನ ಕೂಡ ಇಲ್ಲಿಗೆ ಬರ್ತಾರೆ ಅಂತ ಹೇಳ್ತಿರ್ತಾರೆ ದೂರದಿಂದ ಎಲ್ಲ. ಲೇಬರ್ಸ್ನೆಲ್ಲ ಇಟ್ಕೊಂಡಿರೋದ್ರಿಂದ ಕ್ಯಾಶ್ ಕೌಂಟ್ರಲ್ಲಿ ಇವರೇ ಕೂತ್ಕೊಳ್ತಾರೆ. ಅನಿವಾರ್ಯತೆ ಬಂದರೆ ಇವರು ಕೂಡ ಚಿಕನ್ ಕಟ್ ಮಾಡಬೇಕಾಗುತ್ತೆ. ಆ್ಯಂಡ್ ಅವ್ರ ವೈಫ್ ಎಲ್ಲ ಅವ್ರು ತುಂಬ ಸಪೋರ್ಟ್ ಮಾಡ್ತಾರೆ. ಆ್ಯಂಡ್ ಶಾಪ್ ಕ್ಲೋಸಿಂಗ್ ಟೈಮ್ ಆಯಿತು ಅಂತ ಅವ್ರು ಹೊರಗಡೆ ನಿಂತಿದ್ರು. ಸೊ ನಾವು ಹಾಗೆ ಮಾತಾಡ್ಸ್ತಾ ನಿಂತಿದ್ವಿ.
ಇಲ್ಲ ಇಲ್ಲ, ಕ್ಲೋಸ್ ಮಾಡ್ತಾ ಇದೀವಿ.
ತೋರಿಸ್ದಾ? ಏನು ಮಾತಾಡ್ದೆ?
ಏನಮ್ಮ, ಏನು ಮಾಡ್ತಾ ಇದ್ದೀವಿ?
ಮಾತಾಡಿಲ್ಲ. ಹುಡುಗರೆಲ್ಲ ಮಲಗ್ಬಿಟ್ರ ಏನೋ.
ನಡಿ ನಡಿ ನಡಿ.
ಬನ್ನಿ, ಇವಾಗ ಅವ್ರ ಕೋಳಿ ಅಂಗಡಿ ತೋರಿಸಿದ್ದು ಅವರು, ನಾವು ಅವ್ರ ಮಾವವ್ರದೇನೆ. ಸೊ ಅವ್ರು ಒಳಗಡೆ ಇದ್ರು, ಈಚೆಗೆ ಬಂದು ಮಾತಾಡ್ತಾ ಇದ್ರು ಅವರು ಅಷ್ಟೇ. ಇವ್ರು ಮಾತಾಡಿಲ್ಲ ಅಷ್ಟೇ. ಇನ್ಮೇಲೆ ವಿಡಿಯೋ ಮಾಡ್ಬೇಕಾದ್ರೆ ಮಾತಾಡು.
ಓಕೆ.
ಏನು ಮಾತಾಡ? ಇವಾಗ ಅವ್ರ ಮನೆಯವ್ರ ಫಸ್ಟ್ ಫ್ಲೋರಲ್ಲಿ ಹೋಗ್ತಾ ಇದ್ರು. ಅವ್ರು ಮಲಗಿದ್ದಾರೆ.
ಸಾರಿ. ಹ್ಞೂ, ಹಾಯ್, ನಮಸ್ಕಾರ.
ಹಾಯ್. ಹಾಯ್.
ಆ ಗಾಡಿ
ಎಲ್ಲಿ ಮನು?
ನೋವು
ಅಲ್ಲ, ಊತ ಗೀತ ಏನಿಲ್ಲ, ಕೈ ಕಾಲು ಮುಖ ಎಲ್ಲ ಒಂಥರ
ಊತ ಏನಿಲ್ಲ,
ಅಲ್ಲ, ಗಾಡಿ
ಚೆನ್ನಾಗಿ ಕಾಣ್ತಾ ಇದೆಯಾ?
ಊತ ಹೋಯ್ತು.
ಕುತ್ಕೊಂಡಾಗಿತ್ತು ಅಜ್ಜಿ.
ಈಗ ಗಾಡಿ ಗುದ್ದಿರೋದು ಇವಾಗ ಏರ್ತು ನನ್ನ ಕೈ ಈ ಎಡಗಡೆ ಪೂರ್ತಿ.
ಏ ಇಲ್ಲ ಮನು, ಈಗ ಇಲ್ಲ ಇಲ್ಲ ನೋಡು.
ಅಜ್ಜಿ ಹುಷಾರಾಗಿದ್ದೀರಾ ಅಜ್ಜಿ?
ಏ ಇಲ್ಲ ನೋಡು ಮನು.
ಚೆನ್ನಾಗಿದ್ದೀರಾ?
ನೋವು ಗುದ್ದಿದ್ದಂಗೆ
ಚೆನ್ನಾಗಿದ್ದೀರಲ್ಲ?
ಏಯ್, ಒಳಗೆ ನಾಚ್ಕೊಂಡು ಹೋಯ್ತಾವಳೆ,
ನೋವು ಗುದ್ದಿದ್ದಂಗೆ.
ಹೌದಾ?
ನಾಚಿಕೊಂಡು ಹೋಯ್ತಾವಳಲ್ಲಪ್ಪ ಶ್ವೇತಕ್ಕ.
ಹಾಯ್, ಯಾವಾಗ ಬಂದ್ರಿ? ಏನು ಹೇಳಲಿಲ್ಲ, ಹಂಗೆ ಬಂದ್ಬಿಟ್ಟಿದ್ದೀರಾ?
ಬಂದೆ ಬೆಳಗ್ಗೆ.
ಅಲ್ಲಿ ನನ್ನ ನೋಡಿದ್ರಂತೆ, ಮಾತಾಡ್ಸಿಲ್ಲಂತೆ.
ನೀನ್ ಹಾಗೆ ಮುಂದಕ್ಕೆ ಮೂವ್ ಆದೆ.
ಹ್ಮ್.
Happy birthday Manu. School ಹೋಗಿದ್ರಾ?
ಏಯ್, ನಾಚಿಕೊಂತಾಳಲ್ಲ ಗುರು. ಶ್ವೇತಕ್ಕ, ಹಾಯ್ ಹೇಳಿ. ಲಾಕ್ ಹಾಯ್ ಹೇಳಿ ಶ್ವೇತಕ್ಕ ಅವರೇ, ಹಾಯ್ ಹೇಳಿ. ನೀವು ಎಲ್ಲ ಟಿ ವಿಗೆ ಬರ್ತೀರಾ?
ಲಕ್ಷ, ಹಾಯ್ ಅಮ್ಮ, ಇವತ್ತು ಯಾರ ಮನೆಗೆ ಬಂದಿದ್ದೀವಿ ನಾವು? ಮನು ಅಕ್ಕ ಮನೆಗೆ. ಅಕ್ಕ ವಿಶ್ ಮಾಡು. ಕೊಡು, ಹ್ಮ್, ಕೊಡು. ಚಿಕನ್ ಕೊಡಿ. ಕೊಡ್ತಾ ಇಲ್ಲ, ಮಲಗ್ಬಿಟ್ಟಿದ್ಲಿ, ಈಗ ಎದ್ದಿದ್ದಾಳೆ. ಬಾ, ಅಕ್ಕನಿಗೆ ಅಕ್ಕನಿಗೆ ಗಿಫ್ಟ್ ಕೊಟ್ಟರು ತಗೊಂಡು ಕೊಡು ಬಾ. ಲಕ್ಷು, ಇಲ್ಲ ಇಲ್ಲಿ ಅಕ್ಕನಿಗೆ ಈಚೆ ಗಿಫ್ಟ್ ತಂದಿದ್ದೀವಲ್ಲ, ಕೊಡೋಣ ಬಾ. ಬಾ. ನೋಡು, ಅಕ್ಕ ನಿನಗೆ ಕೊಡ್ತಾ ಗಿಫ್ಟ್ ಇಸ್ಕೋ ಇಸ್ಕೋ ಇಸ್ಕೋ. Thanks ಹೇಳು. Happy birthday to you, happy birthday to you, happy birthday to you, Manu, happy birthday to you. Birthday to you, happy birthday to you, happy birthday to you, Manushree, happy birthday to you.
Celebration ಎಲ್ಲ ಮುಗೀತು. ಈಗ ಊಟ ಮಾಡ್ತಿದ್ದಾರೆ. ಆ್ಯಂಡ್ ನಾನ್ ವೆಜ್ ಮಾಡಿದ್ದಾರೆ, ಸಾಂಬಾರು, ಬಿರಿಯಾನಿ ಎಲ್ಲನೂ. ಸೊ ಎಲ್ಲರೂ ಊಟ ಮಾಡ್ತಿದ್ದಾರೆ. ನೀವು ನೋಡ್ಬೋದು, ನಮ್ಮ ಮಾವರು ಕೂಡ ಹಾಯ್ ಮಾಡ್ತಿದ್ದಾರೆ.
ಏನಿಲ್ಲ, ಇಲ್ಲ, ಇಲ್ಲ, ತರ್ಲಿಲ್ಲ. ಅಲ್ಲ ಲಕ್ಷ, ಓಯ್, ಬರಲ್ಲ ಮನೆಗೆ, ಬರಲ್ಲ ಮನೆಗೆ.
ಮತ್ತು ನಮ್ಮನೆಗೂ ಬರಬೇಕು, ಯಾವಾಗ ಬರ್ತೀರಾ?
ಹಬ್ಬ ಕರ್ಕೊಂಬಂದ್ರೆ.
ಆಯಿತು, ಹೇಳ್ತೀನಿ ಆಯಿತಾ? ಹ್ಞೂ, ಈ ಸತಿ ಎಲ್ಲರೂ ಬರಬೇಕು. ಹ್ಞೂ, ಮತ್ತೆ ಏನು ಸಮಾಚಾರ?
ಏನೇ.
ಒಟ್ನಲ್ಲಿ ನಾವು ಬಂದಿದ್ದು ಖುಷಿ ಆಯಿತಾ? ಟೆನ್ ತರ್ಟಿ ಆಯಿತು ಗೈಸ್, ಈಗ ಊಟ ಮಾಡ್ತಾ ಇದ್ದೀನಿ.
ಬಾಯ್ ಮನು, ಬಾಯ್ ಬಾಯ್.
ಆ್ಯಕ್ಚುಲಿ ನೈಟು ಎಷ್ಟಾಗಿದೆ ಗೊತ್ತಾ? ಲೆವೆನ್ ತರ್ಟಿ ಟೈಮು. ಈಗ ಹೊರಡ್ತಾ ಇದೀವಿ ಮನೆಗೆ. ಯಾಕಂದರೆ ಬೆಳಗ್ಗೆ ನಾ ಇದು ನಮ್ಮ ಮಾವರು ಏನದು ಅವ್ರದ್ದೇನೋ ಒಂದು ಬಾಡಿಗೆದೆಲ್ಲ ಒಪ್ಕೊಂಡಿದ್ದಾರೆ. ಸೊ ಅದಕ್ಕೆ ಅವ್ರು ಹೋಗಲೇಬೇಕು. ಸೊ ಅದಕ್ಕೆ ಎಲ್ಲ ಹೊರಡ್ತಾ ಇದ್ದೀವಿ ಈಗಲೇ. ನಾವು ಮನೆಗೆ ರೀಚ್ ಆಗೋಷ್ಟರಲ್ಲಿ midnight one o'clock ಆಯಿತು ಗೈಸ್. ಈಗ ಮಲ್ಕೋಬೇಕು. ಸೊ ಎಲ್ರಿಗೂ ಗುಡ್ ನೈಟ್.